ಕಟ್ಟಿದ ತಾಳಿ ಬಿಚ್ಚಿ ಬರಬ್ಯಾಡ ಹುಚ್ಚಿ ಅನ್ನತಾರ ನೋಡ.
ಅಲ್ಲ,
ಆಹಾ,
ನಿಮ್ಗೋಸ್ಕರ ನಾವು ಊಟ ಬಿಟ್ಟ ನಿಮ್ಗೋಸ್ಕರ ಇಲ್ಲಂದ್ರ ನಿಮ್ದು ಹರ್ಕೋತೀನಿ ನಿಮ್ದ ಚಡ್ಡಿನ.
ನೋಡ್ಕೋರೋ ತಂದೆ ತಾಯಿನ.
ಏಯ್ ಏನದ
ಬ್ಯಾರೆ ಜಾಗ ಸಿಗಲಿಲ್ಲ ನಿನ್.
ಸರ? ತಡ್ರಿ ನಿಮಿಷ, ಇನ್ನೊಮ್ಮೆ ಹಾಡ. ಏಯ್ ಹಾಡ್, ನೀ ಹೇಳ್ತೀನಿ ಗಪ್ಪು.
ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ನಿಮ್ದು ಹರ್ಕೋತೀನಿ ನಿಮ್ದ ಚಡ್ಡಿನ.
ಅವಿ ಬಾಯಿಲೆ ನೀನ ಚಡ್ಡಿ ಹರ್ಕೋತಿ?
ಯಾಕ? ಏ ಇಲ್ಲ, ಅವ್ರದ್ದು ಚಡ್ಡಿ ಹರ್ಕೋತೀನಿ.
ಇದನ್ನ ಯಾವಾಗ ಚಾಲೂ ಮಾಡಿದೆ?
ಓಯ್ ಅಣ್ಣ, ಆ ಅಣ್ಣ, ಅಣ್ಣ ಸಣ್ಣ.
ಓ ಈ ಕಡೆ ಬಾ, ಬಡದ ಬಡದ ಬಾಯಿಗೆ ಹಾಕೋತಾರ ನೀನು.
ಅವಿ ಬಾ, ಮೊದಲ ಬಿಜಾಪುರ ಮಂದಿ ಐತದ.
ನಾನು ಬಿಜಾಪುರದ ಹೆಣ್ಣು ಹುಲಿ ಅದೀನಿ, ನಾ ಹೇಳಾತೀನಿ.
ಯಾರು ಹೇಳ್ದಾರ ನೀ ಬಿಜಾಪುರದ ಹೆಣ್ಣುಲಿ ಆದ್ರ ಆ ಹೆಣ್ಣುಲಿ ಪಳಗಿಸುವಂತ ಮಾವುತ್ರಿ ಅವ್ರೆಲ್ಲ.
ಅಯ್ಯ, ನಾವ್ ಬಂದಿದ್ರೆ ಕಿತ್ತೂರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ.
ಏಯ್ ಏಯ್ ನಿಂದ್ರಿ, ನಿನ್ನ ಕೈ ಮುಗಿತೀನವ.
ಯಾಕ
ಆ ವೀರ ವನತೆ ಮಹಾರಾರಿನ ಹೆಸರು ತಗೋಬಕ್ ಹೋಗ್ಬೇಡಿ.
ಯಾಕೆ ತಗೋಬಾರ್ದು?
ಆ ಎಲ್ಲ ತಾಯಂದಿರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ವೀರ ಮರಣ ಹೊಂದಿದಂತ ವೀರ ಮಾತೆಯರವರು.
ಹಾ,
ನೀವೆಲ್ಲ ಲವ್ ಅಂತ ಹೇಳಿ ಹುಡುಗರು ಗೋರಿ ಕಟ್ಟಕ್ ನೀವು ಚಲೋ ಮಾಡಿರಿ.
ಹುಡುಗರಿಗೆ ಜೀವನ ಉದ್ಧಾರ ಉದ್ಧಾರ ಮಾಡಕ ಬಂದ ದೇವತೆಗಳು ನಾವು.
ಮರಳಿ ಬಾರದೂರಿಗೆ ನಂದಲ್ಲೋಪ,
ಏ ಇಲ್ಲಪ್ಪ, ಬಾ ಚಂದ ನೋಡ್ಕೋತೀವಿ ನಾವು, ನಿಮಗ್ ಗೊತ್ತೈತಿಲ್ಲ. ಹಾ, ಕೇಳ್ದ ರೊಕ್ಕ ಕೊಡ್ತೀವಿ, ಆ
ಬೇಕಾದಾಗ ಮಾವ
ಕಾರ್ ಕೊಡಿಸ್ತೀವಿ.
ಕಟ್ಟಿದ ತಾಳಿ ಬಿಚ್ಚಿ ಬರಬ್ಯಾಡ ಹುಚ್ಚಿ ಅನ್ನತಾರ ನೋಡ.
ಅಲ್ಲ,
ಆಹಾ
ನಿಮ್ಗೋಸ್ಕರ ನಾವು ಊಟ ಬಿಟ್ಟ ನಿಮ್ಗೋಸ್ಕರ ನೆನೆಸಿ ಮತ್ತ ಸುಸೈಡ್ ಮಾಡ್ಕೋತೀವಿ, ಅದು ಅರಿವಿಲ್ಲ ನಿಮಗ, ಗೊತ್ತೈತಿಲ್ಲ. ಮತ್ತೆ ಯಾರ ಚಂದನ್ ಹುಡುಗಿ, ಸ್ಮಾರ್ಟ್ ಹುಡುಗಿ ಬರೋಣ ಓಡ್ ಹೋಗ್ತೀರಿ ಹಿಂದಿನ ಯಾವನೇ ಯಾರ್ರಿ? ನೀವು ಮಾಡೋ ತಪ್ಪಲ್ಲ ಇದು.
ಅಪ್ಪಿ ಇನ್ನೊಮ್ಮೆ ಹೇಳ.
ನಿಮ್ಗೋಸ್ಕರ ಊಟ ಬಿಡ್ತೀವಿ, ನಿಮ್ಗೋಸ್ಕರ ಸೂಸೈಡ್ ಮಾಡ್ಕೊಳಕ್ ಹೋಗ್ತೀವಿ.
ಏ ತಡಿ, ಏಯ್ ಸುಸೈಡ್ ಮಾಡ್ಕೋತಿ ಇಲ್ಲಿ ಅಣ್ಣ?
ತಾಯಿ ತಾಯಿ ತಂದಿ ಕಲೆ. ಹೌದ್ ಮತ್ತ.
ಒಂಚೂರು ದಾರಿ ಬಿಡ್ರಿ, ಮ್ಯಾಗ ಹತ್ತಿಸ್ತೀನಿ ಅದು.
ಏ ಇಲ್ಲ, ಆತರ ಹೇಳ್ದೆ ನಿನಗ.
ನೀವು ಸುಸೈಡ್ ಮಾಡ್ಕೊಂಡವ್ರ ನೀವು. ನೀವು ಲವ್ ನ್ಯಾ ನಿಯತ್ತ ಲವ್ ಮಾಡಿ ಸುಸೈಡ್ ಮಾಡ್ಕೊಂಡಿದ್ರು ಉತ್ತರ ಕರ್ನಾಟಕದಾಗ ಇಟ್ಟ್ಯಾಕ ನಾವು ಜಾನಪದ ಬರಿತಿದ್ವಿ ಅಣ್ಣ. ಹಾ, ಬೇಕು ಬೇಕಾದಾಗ ಫೋನ್ ಹಚ್ಚಿ ಬೆಂಗಳೂರು ಮಂಗಳೂರ್ಲಿಂದ ಬಾ ನಿನ್ನ ಭೇಟಿ ಆಗಬೇಕಂತ ಕರೆಸಿ ಉಡುಪಿ ಮಂಗಳೂರು ಯಾದಗಿರಿ ತನಕ ಕರೆಸಿ ಭೇಟಿಯಾಗಿ ರೂಮ್ ಮಾಡಿಸಿ ಗದ್ದಲ ಹಿಡಿಸಿರಿ.
ಅವಾಗ ನಮ್ ಹೆಣ್ಮಕ್ಳು
ಈಗ ಎಟ್ಟ ಸಾಚಾಗಿರೋ
ಆ ರೂಮ್ ತನ ಹೋಗ್ಲಕ್ಕ ನಿನಗ್ ತಿಳಿಲಿಲ್ಲ?
ಇಲ್ಲ
ಆಕೆಗೆ ತಿಳಿಲಿಲ್ಲ ಸರ.
ಅವಾಗ ಏನಿತ್ತು ಬೋಧಿ ನಿನಗ್?
ಐತ್ ನಾಳೆಗೆ ಹಬ್ಬ.
ಅಲ್ಲ.
ಅಲ್ಲ, ಎಲ್ಲಾ ಹುಡುಗರು ಏ ಲಕ್ಷ್ಮಿ ಕೇಳ, ನಾನು ಆಕ್ಚುಲಿ ಹೆಣ್ಮಕ್ಳ ಪರವಾಗಿ ಆಗ್ಬಾರ್ದು ಇವತ್ತು, ಮೈಲಾರದಾಗ ಅಪೋಸಿಟ್ ಮಾತಾಡ್ತೀನಿ.
ಹಾ ಹೌದಾ? ಹಾ ಓಕೆ ಓಕೆ
ಎಲ್ಲಾ ಹುಡುಗರು ಮನ್ಯಾಗ ಅಂಜಿ ಇಂಥ ವೇದಿಕೆ ಮ್ಯಾಗ ನಾವೆಲ್ಲ ಅಭಿನಯ ತೋರಿಸ್ತೇವಿ.
ಹೌದು.
ಹುಡುಗಿಯರ ಬಗ್ಗೆ ಮಾತಾಡ್ಬೇಕಂದ್ರ ಅಣ್ಣ ಮನ್ಯಾಗೆ ಪರ್ಮಿಷನ್ ತಗೊಂಡ್ ಬರ್ತಾನ.
ಯಾರ್ದೇನೈತ್ರಿ ಇದ್ದಿದ್ದಂಗ ಮಾತಾಡಕ? ಎಟ್ಟ ಮಂದಿ ಇಲ್ರಿ ನಾ ಈಗ. ನಾ ಒಂದ್ ಮಾತು ಹೇಳ್ತೀನಿ ಸರ, ನಾ ಒಂದ್ ಮಾತು ಹೇಳ್ತೀನಿ ಕೇಳ್ರಿ.
ಇಟ್ಟೆಲ್ಲ ಮಾತಾಡೋ ಭೀಮ್ ನಮಾಸಿಗೆ ಯಾಕೆ ಹಂಗ ಮಾಡ್ಕೊಂಡಿ?
ಹಾ
ಜೀವನದಾಗ ನಟನೆ ಮಾಡಿ ಬದುಕ್ರಿ, ಆದ್ರ ನಾಟಕ ಮಾಡಿ ಬದುಕಬೇಡ.
ಅಯ್ಯ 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 ದೇವ್ರ,
ಮಾಡಿದ ತಪ್ಪನ್ನ ತಪ್ಪಂತ ಒಪ್ಕೋರಿ, ಭಗವಂತ ಮೆಚ್ಚಿ ನಿಮಗೆ ಜೀವನಕ್ಕೆ ದಾರಿ ಮಾಡ್ತಾನ. ತಪ್ಪು ಮೊಣಕಾಲು ಮಟ್ಟ ಮಾಡಿ ಮತ್ತೆ ಸೋಗ್ ಹಾಕಿ ಬದುಕಿದ್ರ ಅದ ಜೀವನ ನಡೆಯಂಗಿಲ್ಲ. ನಾ ಒಂದಲ್ಲ ಒಂದು ದಿನ ಬೆಕ್ಕ ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಗೊತ್ತಾಗಲ್ಲ ಅನ್ಕೊಂಡೈತಿ, ಗೊತ್ತಾಗಬೇಕು.
ಅವಾಗಿನ ಹೆಣ್ಮಕ್ಳು ಸಂಬಾಯ್ತಿದ್ದು ಒಂದು ಬಾಯನ ಮಾತು ಬರ್ತಿದ್ಲ,
ಅಪ್ಪ ಅಪ್ಪ
ಏ ಅಪ್ಪಿ,
ಅದನ್ನ ಅದನ್ನ ಮಿಸ್ಯೂಸ್ ಮಾಡ್ಕೊಂಡು ಏನಾರ ನಾವ್ ಬಿಡ್ತೀವ? ಈಗ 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 ಕೆಣಕನ್ ನೋಡೋಣ, ಈಗ ಕೆಣಕ್ರ ನೀವು.
ಅವಿ ಏಯ್, ನೀ ಕೆನ ಕೆನ ಕಣ್ಕೊಂತ ಮುಂದ್ ಹೋದ್ರೆ ನೀ ಕಣಕ್ ಹೋದ್ರ ಹಾಳೆ ಬರುದಿಲ್ಲ ಅವಿ.
ನನ್ನ ಕಾಪಾಡಕ ನಮ್ಮ ಮುತ್ತಿನಂತ ನಮ್ಮ ಹೆಣ್ಮಕ್ಳದಾರ.
ಗೌಡ್ರದ್ ಎತ್ತು ಇಟ್ಟೋತನ ಅಲ್ಲಿತ್ತು, ಈಗ ಇಲ್ಲಿ ಬಂದೈತಿ.
ಅಯ್ಯೋ ಮಾ ಹೆಂಗ್ ಜಿಗದಿ ನೀನು?
ಇನ್ನೊಂದ್ ತಾಸು ಬಿಟ್ರೆ ಗೌಡ್ರು ಇಲ್ಲಿ ಇರ್ತಾರ ಇನ್ನ. ಅವಿ ಗೌಡ್ರು ಬಂದ್ರ ಮ್ಯಾಕ್ ಕರ್ಕೋ,
ಹಾ ಮ್ಯಾ ಕರ್ಕೊಲಿ
ಹಾ ಬಗ್ಲ ಕರ್ಕೋ, ಮ್ಯಾಕ್ ಕರ್ಕೋ ತಾಳ.
Okay, thank you.
ನಾ ಬೇಡ.
ಈಗ ಹಾ thank you. ಈಗ ನಮ್ಮ ಕಲಾಸಿಂಚನ ತಂಡದ ಹೆಮ್ಮೆಯ ಹಾಸ್ಯ ಕಲಾವಿದರು ಉದಯ ಟಿವಿಯ ಐ ಪಾಳೆ ಬೇರೆ ಐತಿ ಈಗ.
ನಮ್ಮ ಗೋಪಾಲ್ ಇಂಚಗೇರಿ.
ಓಕೆ, ನಮ್ಮ ಉದಯ ಕಾಮಿಡಿಯ ಹಾಸ್ಯ ಕಲಾವಿದರಾಗಿರುವಂತಹ ನಮ್ಮ ಶಿವ ಮುರುಗೋಡ್ ಅವರ ಅದ್ಭುತವಾಗಿರುವಂತಹ ಒಂದು ಕಾಮಿಡಿಯ ಸೀನ್ ತೆಗೆದುಕೊಂಡು ಬರ್ತೀವಿ. ಇಲ್ಲಿ ತನಕ ಡ್ಯಾನ್ಸ್ ಆಯ್ತು, ಜನಪದ ಹಾಡುಗಳಾಯ್ತು, ಈಗ ಕಾಮಿಡಿಯ ಜಲಕನ್ನು ಹೊತ್ತುಕೊಂಡು ಈ ಭವ್ಯವಾಗಿರುವಂತಹ ವೇದಿಕೆಗೆ ಬರ್ತಾ ಇದ್ದೇವೆ. ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ, ಒಂದ್ ಸ್ವಲ್ಪ ದಾರಿ ಬಿಡ್ರಲ್ಲಿ. ಏ ತಮ್ಮ, ಏ ದಾರಿ ಬಿಡು ಸ್ವಲ್ಪ.
ಹಾಡ ಹಾಡುವಾಗ ಗದ್ದಲ ಮಾಡಿದ್ರೆ ನಡೀತೈತೆ, ಆದ್ರ ಹಾಸ್ಯ ಮಾಡುವಾಗ ದಯವಿಟ್ಟು ಯಾರು ಗದ್ದಲ ಮಾಡಕ್ ಹೋಗ್ಬೇಡ್ರಿ ಪ್ಲೀಸ್.
ಏ ಹೇ.
ಮನಿ ಮಂದಿ ಮಾತ ಕೇಳಿ ಮರತಿ, ನನ್ನ ನೆನಪ ಹೆಂಗ ತೆಗಿತಿ. ಹುಣಿಸ್ಯಾಳ ಪರಮೇಶ್ವರ ಜಾತ್ರಿ, ಮರತ ಹೆಂಗ ನೀನು ಇರತಿ. ನಿನ್ನ ನೆನಪು ಕಾಡತೈತಿ, ಬೆಟ್ಟಾಗಿ ಹೋಗ ಬಂದ ಗೆಳತಿ. ಸರೇ ಮಾತಾಡ ಮನಸಾರೇ ಮಾತಾಡ, ಬ್ಯಾಸಾದ್ರ ಫೋನ ಮಾಡ.
ಹಳ್ಳಿ ಗೆಳೆಯನ ಮರಿಬ್ಯಾಡ ಮರಿಬ್ಯಾಡ. ಜೀವ ಜ್ಯೋತಿ ನನ್ನ ಜೀವ ಜ್ಯೋತಿ.
ಚಂದುಳ ಚಲುವಿ ನನ್ ಹುಡುಗಿ, ಹೊಕ್ಕಿಳ ಹೈಸ್ಕೂಲ ಸಾಲಿಗಿ, ಕೈ ಕೊತ ನಿಲ್ಲವ ಹಾದಿಗಿ, ಆಕಿದೊಂದ ಚಂದನ ಸ್ಮೈಲಿಗಿ. ಚಂದುಳ ಚಲುವಿ ನನ್ ಹುಡುಗಿ, ಹೊಕ್ಕಿಳ ಹೈಸ್ಕೂಲ ಸಾಲಿಗಿ, ಕೈ ಕೊತ ನಿಲ್ಲವ ಹಾದಿಗಿ, ಆಕಿದೊಂದ ಚಂದನ ಸ್ಮೈಲಿಗಿ. ರಿಬ್ಬನ ಕಟ್ಕೊಂಡ ನಿಬ್ಬನ ಗತ್ತಿನ ಹಂಗ ಬರ್ತಿದ್ದಳು, ಸೈಕಲ್ ತುಳುಕತ್ತ ಬರ್ತಿದ್ದಳು.
ಮಗಳ ಸಣ್ಣಕ್ಕಿದ್ರು ವಯಸ್ಸಿಗೆ ಬಂದಂಗ ಮಾಡತಾಳ, ಬಾಗಲ್ದಾಗ ನಿಂತುಕೊಂಡ ಹುಳು ಹುಳು ನೋಡತಾಳ, ಹೋಗುವಾಗ ಬರುವಾಗ ಕಣ್ಣ ಹೊಡೆದ ಕಾಡತಾಳ, ಕೈಯ ಹಿಡ್ದ ಜಗ್ಗಿರ್ಸಾಕ ಕಾಲುಂಗುರ ಬೇಡತಾಳ. ಬಾಳ ದಿನ ಆಗಿ ಹೊತ್ತ ತಾಳಿ ಮಾಡಕ್ ಹಾಕಿ, ಊರಿಗೂಟ ಹಾಕುದಷ್ಟ ಐತಿ ನೋಡ ಬಾಕಿ, ಜಾರಿ ಬೀಳದಂಗ ನಿನ್ನ ಮಾಡತನ ಜ್ವಾಕಿ, ಮಕ್ಕಳ ಮರಿ ಹಾಲಿಗೆಂತ ಕಟ್ಟು ನ್ಯಾಡಮ್ಯಾಕಿ.
ಮಾವ ಮಾವ ನನ್ನ ಸ್ವಾದರ ಮಾವ.
ನನಗೆ ಕಾಡುತ್ತಿರುವ ಕಟ್ಟ ಕಡೆಯ ಪ್ರಶ್ನೆ, ಅದಿಷ್ಟು ಯಾಕೆ ಕಳೀಲಿಲ್ಲ ಅಂತ.
ಆ ಇದನ್ನ ಕಳೀಲಿ, ಇದನ್ನ ಕಳೀಲಿಟ್ಟಿದ್ದಿ ಭೂಮಿ ಮ್ಯಾಗ ಬದುಕೋದಿಲ್ಲ. ಹೆಂಗಿದ್ರ ಪಾಟ್ರು ಆರಾಮಿದ್ರ ಎಲ್ಲಾರು? ಹಾ, ಎತ್ತು ನಿನ್ನ ಗಾಂಡೀವ ಶಿವನನ್ನು ಕೊಟ್ಟ ನಿನ್ನ ಆಧಾರ್ ಕಾರ್ಡ್ ಲಿಂಕ್ ಮಾಡ ಮಾವ. ಹಿಡಿಬೇಕಾರೆ ಇದು ಬೇಕಣ ಕಡಿ ಅಂದ್ರೆ ಕೈತನ ಜೆ ಸಿ ಬಿ ತಾನು ಮುಚ್ಚಬೇಕು ನಾನು. ಹೆಂಗಿದ್ರ ಪಾಟ್ರು ಆರಾಮಿದ್ರಲ್ಲ? ಸೌಂಡ್ ಆಪರೇಟಿಂಗ್ ಮಾಡತ್ ಏನ್ ಮಾಡ್ದೆ ಪಂಢರಪುರ ಪಿಂಡ್ರಿ ಮಗನ ಎಕೋತಿಗೆ ನಿಂಗನ. ಎಲ್ಲಾರು ಹೆಂಗಿದ್ರು ಪಾಪ ಸಂಬಂಧಿಕರು ಇದ್ರು ನಡೀದ್ರಲ್ಲ. ನೀವೊಂದ್ ಕೆಲಸ ಮಾಡ್ಯಪ್ಪ, ಅಲ್ಲೇ ಒಂದ್ ಕೆಲಸ ಮಾಡಿ ಕರೆಂಟ್ ಹಿಡ್ಕೋ. ಅವ್ರ ಆಧಾರ್ ಕಾರ್ಡ್ ತೋರ್ಸ್, ಬಸ್ಸಿ ಹೋಗಾರ, ನೀ ಪ್ಯಾನ್ ಕಾರ್ಡ್ ತೋರ್ಸ್, ಆಂಬುಲೆನ್ಸ್ ಮನೆಗೆ ಬರ್ತೈತೆ. ಅಲ್ಲಿ ನೋಡ್ಬೇಡ, ಇಲ್ಲಿ ನೋಡಿ, ಇವತ್ತೊಂದು ಆಧಾರ್ ಕಾರ್ಡ್ ಬಿಡು ಮಾವ, ಪ್ಯಾನ್ ಕಾರ್ಡ್ ನೋಡ. ಹಾ, ರೆಡಿ ಇದ್ರಪ್ಪ ಅಟ್ರು. ನಿಮ್ಮ ಸೌಂಡ್ ನಮ್ಮ ಬೆಳಗಾವಿ ವಿಧಾನಸಭೆ ಕೇಳ್ಬೇಕು, ಇಲ್ಲಿ ಎಲ್ಲ ಮುಟ್ಟಿ ಕೇಳ್ಬೇಕು. ರೆಡಿ ಇದ್ರಿ? ಏನಪ್ಪಾ ಅಂದ್ರೆ ಒಳ್ಳೆ ಗಂಡ್ಮಕ್ಳು ಜಾಡ್ಸೋದು, ಹಾಸೋದು, ಎಬ್ಸೋದು, ಹಚ್ಚೋದು. ನಾ ಜಾಡಸರ್ ಮ್ಯಾಗ ಜಾಡಸ್ಬೇಕು, ಎಬ್ಸರ್ ಮ್ಯಾಗ ಎಬ್ಸ್ಬೇಕು. ರೆಡಿ ಇದ್ರಲ್ಲ? ನನಗೇನ್ ಕಿಮ್ಮತ್ ತಗೊಲ್ಪ, ನಿಮ್ಮ ಊರಾಗ ಗಂಡ್ಮಕ್ಳು ಮಂದಿ ಕಿಮ್ಮತ್ ತಗೋ. ರೆಡಿ ಇದ್ರ ಭಟ್ರು? ರೆಡಿ ಇಲ್ಲ? ಸ್ಟಾರ್ಟ್? ಹಾ, ಜಾಡಿಸು. ನಾ ಫಸ್ಟ್ ಟೈಮ್ ನೋಡೋಣ ಏಳು ವರ್ಷದ ಮ್ಯಾಗ ಗಂಡ್ಮಕ್ಳಿಗೆ ಊರಾಗ ಕಿಮ್ಮತ್ ಹೊಂಟಿದ್ದು. ಏ ಸಂಬಂಧಿಕರು ಇದ್ರು ಅಟ್ರು ಗಂಡ್ಮಕ್ಳಿಲ್ಲ? ಏ ರೆಡಿ ಇದ್ರಪ್ಪ ಅಟ್ರು? ಜಾಡಸರ್ ಮ್ಯಾಗ ಜಾಡಸ ರೆಡಿ ಇದ್ರಲ್ಲ? ಜಾಡಿಸು. ಅವರ ನೀವಲ್ರವ, ನೀವು ಅಡಿಗೆ ಮನೆ ರೊಟ್ಟಿ ಚಪಾತಿ ಮಾಡಾರ ಬೇಡಪ್ಪ ನಮಗ. ನಾಂಟಿ ಹೊಡೆದ ಗಟಾರದಂಡಿ ಬಿದ್ದು ಇಡೀ ಜಗತ್ತಿನ ಬಗ್ಗೆ ವಿಚಾರ ಮಾಡೋ ಮುಂದೆ ಅಟ್ಟ ನಮಗ್ ಬೇಕ. ರೆಡಿ ಇದ್ರ ಭಟ್ರು? ಹಾ, ಜಾಡಿಸು.
ಜಡ್ಸು.
ನೀವು ಅಟ್ರು ಮನಿಗೆ ಹೋಗ್ಬಿಡ್ರಪ್ಪ ನೀವು. ಏನ್ ಸಂಬಂಧ ಕೇಳಿ
ಇರ್ಲಿ ಇರ್ಲಿ, ಏ ಇರ್ಲಿ,
ಇರ್ಲಲ್ಲ ಸರ, ಏನ್ ಕಿಮ್ಮತ್ ಕೇಳ್ತಾರಪ್ಪ ಊರಾಗ ಗಂಡ್ಮಕ್ಳು? ಏನ್ ಸಂಬಂಧಿಕರು ಇದ್ರು ಅಟ್ರ ಕಡೆಯಾರ
ಸಾಕೀಗ ಅದೊಂದು ಕಳಿಬೇಡಿ ಇನ್ನು.
ಬ್ಯಾಡ ಅಂದ್ರ ಸರ. ಹಾ, ಚಾಕ ಸ್ಟಾರ್ಟ್ ಇದ್ರ ಬರ್ರಿ, ಈಗ ರೆಡಿ ಇದ್ರಲ್ಲ? ಹಾ, ಜಾಡಿಸು.
ಜಾಡ್ಸು.
ನೀ ಅಲ್ಲಿ ಅವ್ವ ಮತ್ ನಮ್ಮ ಮಂದಿ ಬೇರೆ ಐತಿ, ನೀನ್ ತಪ್ಪು ತಿಳ್ಕೊತಾರ ಮತ್ತ. ನೀ ಕೈ ಮುಗಿಲಪ್ಪ ಏನ? ಆ, ನೀ ಬಾ ನಾ ತಿಂದು ಕಳಿಲ್ಲ ಮತ್ತ. ಬರೀ ಬಾ ಅಂತಾನ ಕಳಿ ಅಂತಾನ, ಎಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಐತಲ್ಲ. ಹಾ ಚಕ್ ಚಾಟ. ಹಾ ಜಾಡಿಸು ಎಬಸ್ ಎಬಸ್ ಎಬಸ್. ಏನ್ ಎಬ್ಸ ವಯಸ್ಸಾರ ವಯಸ್ಸ ನಿಂದ ಎಬ್ಸುದ ಹುರುಪ ಮಾ ಹುರುಪ ಹೆಚ್ಚಬೇಕ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಯಾರಪ್ಪಂದ ಏನೈತಿ ನೋಡ, ಯಾರಪ್ಪಂದ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಯಾರಪ್ಪಂದ ಏನೈತಿ ನಾನತ್ತ ನಾವು ಗಜಮಾನ ಅಂದೈತನಪ್ಪ ಅನ್ನೋದು. ಏ ನೀನ್ ಕಾಲರ್ ಬೀಳಪ್ಪ. ಅವ್ರು ಗೋಪಾಲ ವಾರಸವ್ರು ಮೊದ್ಲು ನಾನು ತಲೆ ಮೇಲೆ ತಾಟ ಹಾಕಿ ಮಲಗಿಸ್ತಾರೆ ಇನ್ನೊಂದು ತಾಸಿಗೆ. ಆದ್ರೆ ಯಾರಪ್ಪಂದ ಏನೈತಿ ನಾ ಅಂತಿನ ಗಜಮಾನ ನಮ್ದೈತಂತ. ಏನ್ ದಿನ ರಾತ್ರಿ ಸಲ್ಲಿ ಹಿಡಿಯೋ ನೋಡಿ ಮಕ್ಕೋತಿ ಎಚ್ ಡಿ ಕರ್ರಂಪ. ಹಾ ರೆಡಿದ್ರಪ್ಪ ಎಲ್ಲಾರು ಸಂಬಂಧಿಕರಿದ್ರು. ಮುಂದಿನ ಸಲ ಕಪ್ಪ ಇವ್ರ ಆರ್ ಸಿ ಬಿ ಅಭಿಮಾನಿ ಇಲ್ಲ ಇಲ್ಲ. ಮುಂದಿನ ಸಲ ಕಪ್ಪ
ನಂದೇ ಐತಿ.
ನಿಂದಲ್ಲವ, ನಿಮ್ಮದು ಬೇರೆ ತಟ್ಟ ಹಾಸ್ಕೊಂಡು ಹಾಸ್ಯ ಮಕ್ಕೋದೊಟ್ಟ ನಿಮ್ದು. ಹಾ ರೆಡಿ ಭಟ್ರು. ಹಾ ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ್ಮ್ಯಾಗ ಹೆಣ್ಣು ಕೊಡ್ತಾರ. ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ್ಮ್ಯಾಗ ಹೆಣ್ಣು ಕೊಡ್ತಾರ. ಸತ್ತ ಮ್ಯಾಗ ನೋಡ ಲಕ್ಷ್ಮಿ, ನೀನ್ ಮಣ್ಣು ಕೊಡಕ್ಕೆ ಎರಡು ಚಂದ ಕ್ಯಾಮ್ರಾದಾರ ಐದು ಮಂದಿ ಮುಂದೆ ಕುಂತಾರ ನೋಡಿಲ್ಲ. ಹಾ ಕುಡ್ದಿದ್ದು ತನಗೆ, ಕುಡಿಸಿದ್ದು ಪರರಿಗೆ. ಕುಡ್ದಿದ್ದು ತನಗೆ, ಕುಡಿಸಿದ್ದು ಪರರಿಗೆ. ಕುಡಿಸಿತ ಕೆಡಿಸಿತನ ಬೇಡ, ಮುಂದೆ ನಿನಗೂ ಕುಡಿಸೋರು ಉಂಟು. ಹಾ ಸರ್ವಜ್ಞ ಇಲ್ಲ ನಾವ. ಹಾ ಆರಾಮದ್ಯಪ್ಪ. ಹಾ ಡಿಸ್ಕೋ ಆಡಲಾಕು ಗಲ್ಲು ಗಲ್ಲು ಗೆಜ್ಜೆ ಕಟ್ಟಿನಿ, ಲಕ್ಸು ಸೋಪು ಹಾಕಿ ಜಳಕ ಮಾಡಿ.
ಆಹಾ.
ಮೈಲಾರಿ ಯಪ್ಪ, ನಿನ್ನ ಅಪ್ಪಟ ಅಭಿಮಾನಿ ಅದಾರ ಹೇಳದ ವಿಡಿಯೋ ಕಾಲಿಂಗ್ ಮಾಡಿ ಎಚ್ ಡಿ ನೋಡಾತಿ ನಿನ್ನ ಇಲ್ಲಿ ಬಾಯ್ಲಿ. ನಿನ್ನ ಅಭಿಮಾನಿ ಕುಂತಾರ ರೆಡಿದ್ರ ಪಟ್ಟು ಸಪೋರ್ಟಿದ್ರು. ಹಾ ಇರಪ್ಪ, ನೀ ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ. ಹಾ ಬಾಯ್ಲಿ ಒಂದ್ ಸೆಕೆಂಡ್ ಇತ್ತು ಬಾ, ಆನ್ ಮಾಡಿ ನೋಡಕ್ಕೆ ಬಾ. ಮೆಸೇಜ್ ಅಲ್ಲೇ ಕುಂತಾಳ ಬಾಜುಕ. ಈಗ ನಮ್ಮ ಹುಡುಗರು ಕುಂತಾರಿಲ್ಲಿ, ನೀ ನನ್ನ ಸಂಬಂಧಿಕ ಅಕ್ಕಿ ಸಂಬಂಧಿಕ ಒಂದ್ ಹೇಳ್ಬಿಡ.
ನಾ ಯಾವತ್ತು ಹುಡುಗರ ಪರವಾಗಿ,
ಹಾ ಅದ್ರಲ್ಲಪ್ಪ. ಹಾ ಇರ್ಲಿ. ಲಕ್ಷ್ಮೀ ಬಿಜಾಪುರ ಕಮಾನ್ ಇಬ್ರು.
ನಾ ಯಾವತ್ತು ನೊಂದ ಪ್ರೇಮಿಗಳ ಪರವಾಗಿ,
ಯಪ್ಪ ನಂದು ಪ್ರೇಮಿ
ನಾ ಯಾವತ್ತು ಬಿಟ್ಟು ಹೋದಾಕಿನ ಹುರ್ಸು ಹುರ್ಸೋ ಸಂಬಂಧನ ನಾ ಇರೋದು.
ನೀ ಇದೇ ಕರೆಕ್ಟ್ ಐತಿಪ್ಪ. ಅದಕ್ಕೆ ಅವನು ಹದಿನಾರು ಚಡ್ಡಿ ಕಳ್ದದ ಅದು ನಂದು ಪ್ರೇಮಿ ಸಂಬಂಧ.
ಹೌದು
ಅಯ್ಯೋ ಅದಾಳೆ
ಗೋಪಾಲ್ ಸರ,
ನಾ ಯಾವತ್ತು ನಮ್ಮ ಹೆಣ್ಮಕ್ಳ ಪರವಾಗಿ.
ಸರ, ನೀ ನೋಡಕ್ ಹೋಗ್ಬೇಡ್ರಿ.
ಹೌದ್
ಒಂದ್ಸಲ ಜೋರಿಗೆ ಚಪ್ಪಾಳೆ ಕೊಡ್ಬೇಕು ನಮ್ಮ ಹೆಣ್ಮಕ್ಳು, ಲೇಡಿ ಟೈಗರ್.
ಗೋಪಾಲ್ ಸರ, ನಾಳೆ ಏನಾದ್ರು ನೀವು ಹೊಣೆ ಹಾಕಿರ್ ನೋಡ್ರಿ, ಮತ್ತೆ ಕೇಳಿಸ್ಕೋರಿ ಇಲ್ಲಿ ಗಪ್ಪ.
ಹ್ಞೂ ಬ್ಯಾಡ್ಗಪ್ಪ ರೀ, ಒಳಗದಾರ ಮುಚ್ಚಿದಾರ ಜೆ ಸಿ ತಂದ ಅಣ್ಣ.
ಹೌದು ಎನ್
ಯಪ್ಪ ಈಗ ಮೈಲಾರ ಚಪ್ಪಾಳ ಬರ್ಸಕ್ ಹಸ್ತಾನೋ, ಇವ್ರು ಚಪ್ಪಾಳ ಬರ್ಸಕ್ ಹಸ್ತಾರ. ಆರ್ ಅವ್ರ ಸೌಂಡ್ ಬೇರೆ, ನಮ್ ಸೌಂಡ್ ಬೇರೆ. ಮೈಲಾರ ನಾವ್ ಎರಡು ಒಂದ. ಇವ್ರು ಹೆಣ್ಮಕ್ಳ ಚಪ್ಪಾಳ ಬರ್ಸಕ್ ಹಚ್ಚುನ, ಹೆಣ್ಮಕ್ಳ ಚಪ್ಪಾಳ ಬಾರ್ಸುದ ಗಣಮಾಳ ಯಾರು ಚಪ್ಪಾಳ ಬರ್ಸಂದ್ರ ಒಂದೇ ಗಣಮಕ್ಳ ಜಾಡ್ಸುದು, ಎಬ್ಸುದು, ಹಾಸುದು, ಹಚ್ಚುದು. ಸ್ಟಾರ್ಟ್. ಓಕೆ, ನಮ್ಮ ತಾಯಂದ್ರ ಕಡೆ ಒಂದ್ಸಲ ಜೋರ ಚಪ್ಪಾಳ ಅಣ್ಣ. ಎಲ್ಲಾರು ಸೈಲೆಂಟ್, ಅಟ್ಟು ಸೈಲೆಂಟ್ ಚಕ್. ಹಾ
ನಮ್ಮ ಲೇಡಿ ಟೈಗರ್ ಚಪ್ಪಳ ಹೆಂಗ್ ಬರ್ಬೇಕಂದ್ರ ನಿಡುಗುಂದೆ ಆಚೆ ಇರ್ಬೇಕು, ಸೌಂಡ್ ಆ ಕಡೆ ಕೇಳಿರ್ಬೇಕು, ಎಲ್ಲರೂ ಗಾಬರಾಗಿರ್ಬೇಕು, ಹಂಗ ಸೌಂಡ್ ಬರ್ಬೇಕು ನಮ್ಮ ಹೆಣ್ಮಕ್ಳದು. ಒಂದ್ಸಲ ಜೋರಿಗೆ ಚಪ್ಪಾಳೆ ನಮ್ಮ ಲೇಡಿ ಟೈಗರ್.
ಎಲ್ಲಿಗೋ ಪಯಣ ಯಾವುದೋ ದಾರಿ,
ತವರಿಗೆ ಬಾ ತಂಗಿ
ತರ್ತೀನಿ ನಿನಗ ನಾ ಅಂಗಿ.
ಇಲ್ಲಿ ಕೇಳ, ನಮ್ಮ ಹೆಣ್ಮಕ್ಳು ಯಾಕೆ ಸ್ಲೋ ಆಗಿ ಬಾರ್ಸಾಕತ್ತಾರಂದ್ರ ನಮಗ ರೊಟ್ಟಿ ಮಾಡಿ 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 ಸಾಕಾಗಿರ್ತೈತಿ.
I can't believe this.
ಎಟ್ಟತ ಚಪ್ಪಳೆ ಬಾರಿಸ್ಬೇಕು ನಾವು? ಹಾ,
ಅಲ್ಲ, ನೀವು ರೊಟ್ಟಿ ಮಾಡಿ ಬ್ಯಾಸರಾಗಿರ್ತೈತೆ. ಹಗಲ್ ರಾತ್ರಿ ನಾವು ನಟ್ಟ ಕಡ್ದು ನೆಗಲ ಹೊಡೆದಾರ ನಮ್ಗೆ ಎಷ್ಟು ಬ್ಯಾಸರಾಗಿರ್ಬಾರ್ದು. ಹೌದಾಗ ಕರೆಕ್ಟ್ ಇದ್ರು
ಹೌದು.
ಸರ? ಇವ್ನು ಮುಚ್ಚಿರಿ ಒಂದ್ ಅರ್ಧ ತಾಸು ಎಲ್ಲಾರು ಒಬ್ಬರು ಎಂಟಕ್ಕೆ ಹೋಗಾನಲ್ರಿ ಅವ. ಅಲ್ಲ, ಒಂದ್ ನೂರ ಎಂಬತ್ತು ರೂಪಾಯಿ ಬೀರಿದ್ದು ಎರಡು ನೂರ ಐವತ್ತು ರೂಪಾಯಿ ಆಗೈತೆ. ಒಂದ್ ನೂರ ಇಪ್ಪತ್ತು ರೂಪಾಯಿ ಓಡಮಂಗಿ ಹೋದ್ ಎರಡು ನೂರ ಐವತ್ತು ರೂಪಾಯಿ ಆಗೈತೆ. ಇವತ್ತು ನಿಯತ್ತಾದಂತ ಸರ್ಕಾರ ನಡೆಯತ್ತಿದ್ರ ಮತ್ತೆ ನಿಯತ್ತಾದಂತ ಕುಡ್ಕರ್ದು ಹೌದಲ್ಲ? ನೀವು ಊರಾಗ ಕುಡ್ಕರೇನಪ್ಪ?
ಆಹಾ ಆಹಾ,
ಸರ್ಕಾರ ನಡೆಸಿದ ಮಕ್ಕಳೇ ಇಲ್ಲ. ಅಯ್ಯೋ, ಹಾ ಕಾಕ, ಎಮ್ಮಲ್ ಕನಕನದಲ್ಲಿ ಕೇಸರಿ.
ಇಲ್ಲ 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 ಇಲ್ಲ,
ಆ ಎಮ್ಮಲ್ ಆಟ ತೋರ್ಸತಾನೆ, ಅದ್ರ ಜೊತೆ ತಂಬಾಕಟ್ ಮಿಕ್ಸ್ ಮಾಡ.
ಹೊಟ್ಟೆಲೆಲ್ಲ ಕೇಸರಿ.
ಹಾ, ಇನ್ನೊಂದು ಏನಪ್ಪಾ ಇಂಪಾರ್ಟೆಂಟ್ ಅಂತಂದ್ರ, ದಯವಿಟ್ಟು ಸಪೋರ್ಟ್ ಮಾಡ್ರಿ, ಪ್ರೋತ್ಸಾಹ ಮಾಡ್ರಿ. ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ತಾನೆಪ್ಪ.
ಹೌದಾ?
ನೀ ಕನ್ಫ್ಯೂಸ್ ಆಗ್ಬೇಡಪ್ಪ, ನಮ್ಮ ಅಪ್ಪ ಬರ್ದಾವ. ಹಾ, ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ತಾನ.
ಯಾವ ಯಾರ?
ಇಲ್ಲ, ನಮ್ಮ ಅವ್ವನ ಗಂಡ ನನಗೇನಕ್ಕನ ಅಪ್ಪ ಕಣ.
ಹೌದ್ರಿಪ್ಪ.
ಹಾ, ಅಪ್ಪ ಬರ್ತಾನೆ. ಇನ್ನೊಂದ್ ಸ್ಕ್ರಿಪ್ಟ್ನಾಗ ಬಂದು ಒಂದು ಹಾಡ ಹಾಡ್ತಾನೆ. ಆ ಹಾಡ ಹಾಡಿದ್ಕಿವ್ ಏನಾರು ಡ್ಯಾನ್ಸ್ ಮಾಡಿ ಚಪ್ಪಾಳೆ ಏನಾರು ಬಡದ್ರಪ್ಪ ಅಂತಂದ್ರ ನಾನು ಇವತ್ತಿನ ಏನ್ ಪಗಾರ ಒಟ್ಟು ಬಿಟ್ಕೊಡ್ದು ಸಪೋರ್ಟ್ ಮಾಡ್ತಾರ ಭಟ್ರು.
ಹಾ ಹಾ ಹಾ
ಹಾ, ಓಕೆ, ಇನ್ನೊಂದ್ಸಲ ಹೊಳೆ ಬರೋಣ. ಅಲ್ಲಿ ತನ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ. Thank you, thank you, thank you so much.
ಏ ತಡೆ, ಒಂದ್ ಹಾಡು ಹಾಡು.
ನೋಡ್ರಿ ಅಣ್ಣಗೌಡ್ರೆ, ನಿಮಗೊಂದ್ ಮಾತ್ ಹೇಳ್ತೀನಿ ಕೇಳ್ರಿ ಒಂಚೂರು. ಗಂಡ್ಮಕ್ಳು ಯಾರು ದಾರು ದಾರು ಪೀರು ಕುಡ್ಯಾಕ್ ಹೋಗ್ಬೇಡ್ರಿ.
ಯಾರು ಕುಡಿಬೇಡ್ರಿ, ದಾರು ಕುಡಿಬೇಡ್ರಿ, ಸರಿ ಕುಡ್ರಿ.
ಆ ಅದೇನ ಬೀರ ಪೀರ ಚಾಯ್ಸ್ ಅದೇನ ಕುಡಿತಿರಲ್ಲ,
ಅದ್ನ ಯಾವ್ದು ಕುಡಿಬೇಡ್ರಿ, ಬರೀ ಓಲ್ಡ್ ಮಂಕ್ ಹೊಡ್ರಿ.
ಕುಡುದು ಮನಿಗ್ ಹೋಗಿ ಜಗಳ ತೆಗ್ಯಾಕ್ ಹೋಗ್ಬೇಡ್ರಿ.
ಒಟ್ಟ ಜಗಳ ತೆಗಿಬೇಡ್ರಿ, ಕೈ ಕಾಲ್ ಕಟ್ಟಿ ಕಟ್ರಿ.
ಹಾ, ನಮ್ ಹೆಣ್ಮಕ್ಳು ಏನ್ ಸುಮ್ ಬಿಡ್ತಾರತ್ ಮಾಡಿ ಏನ? ಅವಾಗಿದ್ರ ಅವಾಗ ಸುಮ್ ಕೊಡ್ತೀವಿ, ಈಗೇನ್ ನಮ್ ಹೆಣ್ಮಕ್ಳು ಏನ್ ಸುಮ್ ಕೊಡಂಗಿಲ್ಲ. ಆ ತರ ಕುಡುದು ಬರ್ತಾರಲ್ರಿ, ಎಲ್ಲ ಅವ್ರದ್ದು ಲಗೇಜ್ ಎಲ್ಲ ಹೊರಗ್ ಹಾಕಿ ಹೊರಗ್ ಹಾಕ್ಬಿಡ್ರಿ, ಕೂಳೆ ಕೊಡ್ಬೇಡ್ರಿ.
ಏ ಲಗೇಜ್, ಏ ತಡಿ, ಲಗೇಜ್ ಏನ್ ಮಾಡ್ಬೇಕು?
ಅಂದ ಅರ್ಬಿ ಎಲ್ಲ ಹೊರಗ್ ಹಾಕ್ಬೇಕು.
ಹೊರಗೆ ಹಾಕ್ಬೇಕು. ನಮ್ಮ ಮನಿಗ್ ನೀ ಬಂದ್ಯಾ, ನಿಮ್ ಮನಿಗ್ ನಾವ್ ಬಂದ್ವಿ.
ನಿಮ್ಮ ಎಲ್ಲ ಕಷ್ಟ ಎಲ್ಲ ಸಹಿಸ್ಕೊಂಡು ನಾವು ಬದುಕ್ತಿರ್ತೀವಲ್ಲ, ಅದು ನಾವು ಮಾಡಿದ ತಪ್ಪ. ನಮ್ ಹೆಣ್ಮಕ್ಳು ಎಲ್ಲ ಸಹಿಸ್ಕೊಂಡು ಹೊಟ್ಟೆ ಕಟ್ಕೊಂಡ್ ಕುದುರ್ತೀವಲ್ಲ, ಅದು ನಾವು ಮಾಡಿದ ತಪ್ಪ ನಮ್ ಹೆಣ್ಮಕ್ಳು.
ಒಂದ್ ಹಾಡ ಇದು ಕೇಳೇನ?
ಹಾ, ಯಾವ್ದದು?
ಅಂತವನಿರಲಿ ಇಂಥವನಿರಲಿ ಎಂತೆಂಥವನಿರಲಿ, ತಾಳಿ ಕಟ್ಟಿದ ಮೇಲೆ ಅವನು ದೇವರ ಸಮಾನ, ತಂಗಿ ದೇವರ ಸಮಾನ.
ಎಲ್ಲ ಕರೆಕ್ಟ್ ಐತಿ, ತಂಗಿ ಅನ್ಬಾರ್ದಾಗಿತ್ತು.
ನನಗ್ ತಂಗಿನ ಆಕಿ,
ಹೌದಾ?
ಹಾ,
ನಿನಗ ತಂಗಿ ಅನ್ಸ್ಬೇಕಂದ್ರ ಒಳಗದ ಕರಿತೀನಿಗಪ್ಪ.
ಇಲ್ರಿ, ನಮ್ಮ ಹೆಣ್ಮಕ್ಳು ಬಾಳ ಕೆಲಸ ಮಾಡ್ತಿರ್ತಾರ, ಯಾರು ಪ್ಲೀಸ್ ಯಾರು ಗುಟ್ಕಾ ಪಿಟ್ಕಾ ತಿನ್ನಕ್ ಹೋಗ್ಬೇಡ. ಅದೇ ರೊಕ್ಕ ನಮ್ಮ ಹೆಣ್ಮಕ್ಳಿಗೆ ಮಾಡ್ರಿ.
ಅವೇ ನಾವ್ ಏ ಅಣ್ಣ ಅಣ್ಣ ನಂದೊಂದು ಪ್ರಶ್ನೆ ಐತ್ರಿ ವೈಯಕ್ತಿಕವಾಗಿ, ನೀವು ಅದನ್ನ ಏನಾರ ಮಾಡ್ರಿ ಚಂದಾಗ.
ಹಾ ಹೇಳು. ಹಾ
ಹಾ ಕೆಲ್ಸತ್ತಿಲ್ಲಣ್ಣ, ಕೆಲ್ಸಲ್ಲ ಲಿಪ್ಟಿಕ್ ಆ
ಲಿಪ್ಟಿಕ್ಕ
ಅವಗೊಟ್ಟು ಕೊಟ್ಟ ಬಾವು ವ್ಯಾನಿಟಿ ಬ್ಯಾಗ್ ನಂದ. ಹಾ ಒಂದು ಮತ್ತೆ ಏನಂದಿಲ್ಲ, ದಾರು ಕುಡಿಬೇಡ್ರಿ, ಗುಟ್ಕ ತಿನ್ಬೇಡ್ರಿ.
ಹಚ್ಕೋತೀವಿ. ಹಾ ಪ್ಲೀಸ್ ನಮ್ಮ ಹೆಣ್ಮಕ್ಳಿಗೆ ತೊಂದರೆ ಮಾಡಬೇಡ್ರಿ.
ಏಯ್ ನಾ ಹೇಳಿದ್ದೆ ಅಷ್ಟೇ ಹೇಳ್ಬೇ, ದಾರು ಕುಡಿಬೇಡ್ರಿ, ಗುಟ್ಕ ತಿನ್ಬೇಡ್ರಿ, ನೂರ್ ವರ್ಷ ಬದುಕ್ತೀರಿ.
ನಮ್ಮ ಹೆಣ್ಮಕ್ಳು ಹಾ ಹಾ ತಿನ್ಬೇಡ್ರಿ, ಬದುಕ್ತೀವಿ.
ತಿನ್ಲಾರ್ದವ ಯಾವ ಬದುಕಂತ ತೋರ್ಸ ನೋಡವಿ. ತಿಂದವನು ಸಾಯೋದ, ತಿನ್ಲಾರ್ದವನು ಸಾಯೋದ. ತಿಂದಾರ ಏನಾಕೈತಿ ಕಾಕ, ಒಂದಿನ ಮೊದಲು ಹೊಕ್ಕಿವ್ ನಾವು, ಅವ ಒಂದಿನ ಲೇಟ್ ಆಗಿ ಬರ್ತಾನ, ಮತ್ತ ದೋಸ್ತಿ ಮ್ಯಾಗ ಕೊಡತೈತಿ ನಮ್ಮದ.
ನಾ ನಿಮಗ ಒಳ್ಳೇದನ್ನ ಬಯಸ್ತೀವಿ ನಾವು, ಅದನ್ನ ಅರ್ಥ ಮಾಡ್ಕೋಬೇಕು ನಮ್ ಗಂಡ್ ಮಕ್ಳು.
ಈಗ ಗೋಪಾಲ್ ಇಂಚಗೇರಿ ಅವರ ಕಂಠ ಸಿರಿಲಿ ಒಂದು ಅದ್ಭುತವಾದ ಗೀತೆ. ನಾ ಭಾತ
ಓಕೆ, ತುಂಬಾ ಧನ್ಯವಾದಗಳು. ನಾವು ಮಾಡಿದ್ದು ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ ಅಂತ ಹೇಳ್ತಾ ನಮ್ಮ ಶಿವ ಮುರುಗೋಡು ಅವರಿಗೆ ತುಂಬಾ ಧನ್ಯವಾದಗಳು.
ಸರ್, ಮೊನ್ನೆ ನೀವು ಹುಡುಕೆ ಹುಡುಕಾಡಿದ್ರಿ, ಎಲ್ಲಿ ಹೋಗಿದ್ರಿ ನೀವು? ಗೋವಾದಾಗ್ರಿ ಎಲ್ಲ ಹೋಗಿದ್ರು, ನಾವೆಲ್ಲ ಹುಡುಕಾಡಿವಿ, ಎಲ್ಲಿ ನಾಪತ್ತೆನೆ ಆಗಿದ್ರು, ಅದು ಎಲ್ಲಿ ಹೋಗ್ಯಾವ ಅಂತ ನಮಗೂ ಅರ್ಥ ಆಗತ್ತಿಲ್ಲ
ಏ ತಡಿ, ಏಯ್ ಅಣ್ಣ ಎಲ್ಲಿ ಹೋಗಿದ್ದೀರಿ?
ಸರ್. ಇವತ್ ಹೇಳ್ಬೇಕ್ರಿ ನಾವು ಎಲ್ಲಿ ಹೋಗಿದ್ರಿ?
ಮೆಜೆಸ್ಟಿಕ್ ಲೈವೇ ಹೋಗ್ಯವ ನಾವು, ನೀ ಯಾಕೆ ಕೇಳಕತ್ತಿ ಅದನ್ನ? ಒಳ್ಳೊಳ್ಳಿ ಎಲ್ಲರಿಗೂ ಗೊತ್ತಾಗೈತಿ, ನಿನಗೆ ಗೊತ್ತಾಗಲ್ಲ.
ನಾವೆಲ್ಲ ಕಳ್ಕೊಂಡ್ರು ಕಳ್ಕೊಂಡ್ರು ಅಂತ ಹುಡುಕೆ ಹುಡುಕಾಡ್ರಿ ಗೋವಾ ತುಂಬಾ, ಎಲ್ಲಿ ಸಿಗ್ಲೇ ಇಲ್ಲ.
ಬಟ್ ಒಂದು ಖುಷಿ ಏನ್ ಗೊತ್ತನ್ರಿ ಅಣ್ಣ,
ಹಾ
ಬಿಜಾಪುರದಾಗ ಬಂದು ನಿಡಗುಂದ್ಯಾಗ ಮನಿ ಕಟ್ಟಬಹುದು, ನಿಡಗುಂದ್ಯಾಗಿದ್ದ ಬಿಜಾಪುರದಾಗ ಹೋಗಿ ಸೆಟ್ಲ್ ಆಗಿ ಮನಿ ಕಟ್ಟಬಹುದು. ಆದ್ರೆ ಕರ್ನಾಟಕ ಬಿಟ್ಟು, ಜಿಲ್ಲೆ ಬಿಟ್ಟು, ತಾಲೂಕು ಬಿಟ್ಟು, ಹಳ್ಳಿ ಬಿಟ್ಟು ಗೋವಾ ರಾಜ್ಯದೊಳಗೆ ಕರ್ನಾಟಕದ ಒಂದು ಸೈನ್ಯ ಕಟ್ಕೊಂಡ್ರಲ್ಲ, ನಿಜವಾಗಿ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಹಾ.
ಅದಕ್ಕಂತಾರ ಕನ್ನಡಿಗರಿಗೆ ಗತ್ತ ತಾಕತ್ತ ಏನೋ ಅನ್ನೋದು ಅಲ್ಲಿ ತೋರಿಸ್ತಾರೆ. ನಿಜವಾಗಿ ಬಹಳ ಖುಷಿ, ಹೆಮ್ಮೆ. ನಿಮಗೇನು ಅನ್ಸುತ್ತೆ ಸರ್ ಮೆಜೆಸ್ಟಿಕ್ ನೋಡಿ?
ಮೆಜೆಸ್ಟಿಕ್ ನೋಡಿ. ಓಕೆ, ಈಗ ಮತ್ತೆ ಕಾರ್ಯಕ್ರಮ ಮುಂದುವರಿಸ್ಕೊಂಡು ಹೋಗೋಣ. ಈಗ ತಂಡದ ಖ್ಯಾತ ಗಾಯಕಿ ನಮ್ಮ ಬ್ಯೂಟಿ ಕ್ವೀನ್ ಪ್ರಿಯಾ ಅವರು ಮತ್ತೆ ವೇದಿಕೆಗೆ ಬರ್ತಾ ಇದ್ದಾರೆ. ಮುಂದಿನ ಗೀತೆಗ ಕೇಳಿ ಆನಂದಿಸಿ. ರಾತ್ ಭರ್ ಎಸ್ ಎಂ ಎಸ್ ಕಿಯಾ ತೋ ರಾತ್ ಕಟ್ ಗಯಿ, ರಾತ್ ಭರ್ ಎಸ್ ಎಂ ಎಸ್ ಕಿಯಾ ತೋ ರಾತ್ ಕಟ್ ಗಯಿ, ಸುಬಹ ಉಠ್ಕರ್ ಬ್ಯಾಲೆನ್ಸ್ ದೇಖಾ ತೋ ಚಡ್ಡಿ ಪಟ್ ಗಯಿ. ಓಕೆ, ಗ್ರಾಮದ ಆರಾಧ್ಯ ದೈವ ಆಗಿರುವಂತಹ ತಾಯಿ ಬನಶಂಕರಿ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವ ಇದು ಹೆಸರಾಂತ ವಾದ್ಯಗೋಷ್ಠಿ ಕಲಾ ಸಿಂಚನ ಮೆಲೋಡಿಸ್ ತಂಡದಿಂದ ಈಗ ಮತ್ತೆ ಮಲ್ಲು ಮುದ್ದೇಬಿಹಾಳ ಅವರ ಧ್ವನಿಯಲ್ಲಿ ಮುಂದಿನ ಗೀತೆ ಕೇಳಿ ಆನಂದಿಸಿ. ಮಲ್ಲು ಮುದ್ದೇಬಿಹಾಳ ಅವರಿಗೆ ಒಂದು ಹೆಸರು ತಂದು ಕೊಟ್ಟಿರುವಂತಹ ಗೀತೆ, ನನ್ನ ಲವ್ ಮಾಡಿ ಬಿಟ್ಟು ಹೋಗ್ಯಾಳೋ ನಮ್ಮ ಗೆಳೆಯಾಗ ಸಟ್ಟ ಅನ್ನುವಂತಹ ಗೀತೆ ಈಗ ಕೇಳಿ ಆನಂದಿಸಿ.
ಓಕೆ, ಟ್ರ್ಯಾಕ್ಷನ್ ಹಾ.